ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನಾನಿವತ್ತು ಮಾರ್ನಿಂಗ್ ಟಿಫನ್ಗೆ ಕುಷ್ಕ ರೈಸ್ನ ಮಾಡ್ತಾಯಿದ್ದೀನಿ. ಅದು ಅದಂತೂ ತುಂಬಾ ಈಸಿ ರೆಸಿಪಿ, ಎಲ್ರಿಗೂ ಇಷ್ಟ ಆಗುತ್ತೆ, ಈಸಿಯಾಗಿಯೇ ಮಾಡ್ಕೋಬಹುದು. ಅದ್ರ ಜೊತೆಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಪೀನಟ್ ಮಸಾಲಾನ ಮಾಡ್ತಾಯಿದ್ದೀನಿ. ಪೀನಟ್ ಮಸಾಲ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಅದಂತೂ ಮನೇಲೇ ಮಾಡ್ಕೊಂಡು ತಿಂದರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ, ಹೊರಗಡೆ ತಿನ್ನೋದಕ್ಕಿಂತ ಹೆಲ್ತಿನೂ ಆಗಿರುತ್ತೆ. ಸೊ ಆ ಪೀನಟ್ ಮಸಾಲಾನ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಮಗ ಮನೆಗೆ ಮನಿ ಪ್ಲ್ಯಾಂಟ್ನ ತಂದಿದ್ದ. ಸೊ ಅದನ್ನು ಯಾವ ರೀತಿ ಹಾಕ್ಕೊಂಡೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ನಾನಿವತ್ತು ಮಾರ್ನಿಂಗ್ ಟಿಫನ್ಗೆ ಕುಷ್ಕ ರೈಸ್ನ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಕುಷ್ಕ ರೈಸ್ ಅಂತೂ ಈಸಿ ರೆಸಿಪಿ ಮತ್ತು ತುಂಬಾ ಟೇಸ್ಟಿನಾಗೂ ಇರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಮೊದಲಿಗೆ ನಾನಿಲ್ಲಿ ಟೊಮೊಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿಟ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ, ಒಂದೆರಡು ಒಂದು ನಾಲ್ಕರಷ್ಟು ಕೆಂಪು ಮೆಣಸಿನ್ಕಾಯಿ, ಶುಂಠಿ ಅಷ್ಟನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದೆರಡು ಮೂರು ನಿಮಿಷ ಫ್ರೈ ಆದರೆ ಸಾಕು. ಅದನ್ನೆಲ್ಲ ಮಿಕ್ಸಿ ಮಾಡಿಕೊಂಡು ಮತ್ತೆ ಬೇಯಿಸ್ಕೊಳ್ತೀವಲ್ವ, ಹಾಗಾಗಿ ಒಂದೆರಡು ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು. ಸೊ ಅದು ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೊಟೊನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಎರಡು ಟೊಮೊಟೊ, ಎರಡು ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಫ್ರೈ ಎಲ್ಲ ಆದಮೇಲೆ ಅದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಕುಕ್ಕರ್ನ ಇಟ್ಟು ಸ್ವಲ್ಪ ಎಣ್ಣೆನ ಹಾಕ್ಕೋತಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದೆರಡು ಮೂರಷ್ಟು ಚಕ್ಕೆ ಮತ್ತು ಮೊಗ್ಗನ್ನು ಹಾಕ್ಕೋತಾ ಇದ್ದೀನಿ. ಚಕ್ಕೆ ಮೊಗ್ಗು ಒಂದೆರಡು ನಿಮಿಷ ಬಿಸಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಅದ್ರದ್ದು ಫ್ಲೇವರ್ ಬಿಟ್ಕೊಳ್ಬೇಕು. ಆನಂತರ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನ್ ಸಾಸಿವೆ ಮತ್ತು ಕಟ್ ಮಾಡಿರೋವಂಥ ಈರುಳ್ಳಿ, ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದೆರಡು ಮೂರು ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ ಫ್ರೈಗೆ. ಇದು ಫ್ರೈ ಆಗೋದ್ರೊಳಗೆ ಆಗಲೇ ಫ್ರೈ ಮಾಡಿಟ್ಕೊಂಡಿದ್ನಲ್ಲ ಈರುಳ್ಳಿ, ಟೊಮೊಟೊ, ಅದನ್ನು ಮಿಕ್ಸಿ ಮಾಡಿಟ್ಕೊಂಡೆ. ಆನಂತರ ಈರುಳ್ಳಿನೂ ಫ್ರೈ ಆಗಿತ್ತು. ಅದಕ್ಕೆ ಒಂದೆರಡು ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕ್ಕೋತಾ ಇದ್ದೀನಿ. ಸಾಂಬಾರು ಪೌಡರು ಎಣ್ಣೆಲಿ ಸ್ವಲ್ಪ ಬೇಯ್ಕೊಂಡ್ರೆ ಅದ್ರದ್ದು ಹಸಿ ಸ್ಮೆಲ್ ಇರುತ್ತಲ್ವ, ಅದೆಲ್ಲ ಹೋಗಿ ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗಾಗಿ ಎಣ್ಣೆ ಜೊತೆನೇ ಹಾಕ್ಬಿಟ್ಟು ಒಂದೆರಡು ನಿಮಿಷ ಬಿಡಬೇಕು.
ಆನಂತರ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ವ, ಆಗಲೇ ಒಗ್ಗರಣೆ ಮಾಡಿದ್ದನ್ನು ಅದನ್ನು ಹಾಕ್ಕೋತಾ ಇದ್ದೀನಿ. ಸೊ ಜಾಸ್ತಿ ಹೊತ್ತು ಕುದಿಸೋದೇನು ಬೇಡ, ಏಕೆಂದರೆ ಅದು ಫಸ್ಟೇ ಒಂದು ಸ್ವಲ್ಪ ಫ್ರೈ ಮಾಡಿರ್ತೀವಲ್ವ, ಹಾಗಾಗಿ ತುಂಬ ಕುದಿಸೋದೇನು ಬೇಡ. ಆನಂತರ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು ನಿಂಬೆಹಣ್ಣನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ನಿಂಬೆಹಣ್ಣಾರು ಹಾಕ್ಕೋಬೋದು, ಇಲ್ಲಾಂದರೆ ಮೊಸರನ್ನಾರು ಹಾಕ್ಕೋಬೋದು ಕುಷ್ಕ ರೈಸ್ಗೆ. ಸೊ ನಾನಿಲ್ಲಿ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಸೊ ನಿಂಬೆಹಣ್ಣು ಹಾಕ್ಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ರೈಸ್ನ ಹಾಕ್ಕೋಬೇಕು ಕುಷ್ಕ ರೈಸ್ ಮಾಡ್ಕೊಳ್ಳೋದಕ್ಕೆ. ಆನಂತರ ಒಂದೆರಡು ಸ್ಪೂನಷ್ಟು ಗರಂ ಮಸಾಲಾನು ಸೇರಿಸ್ಕೋತಿದ್ದೀನಿ. ಕೊನೆಗೆ ಒಂದೆರಡು ಸ್ಪೂನಷ್ಟು ಸಕ್ಕರೆನ ಹಾಕಬೇಕು, ಅವಾಗ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ವಿಷಲ್ ಮಾಡಿಸಿದ್ರೆ ಸಾಕು, ಸೂಪರಾಗಿರೋಂಥ ಕುಷ್ಕ ರೈಸ್ ರೆಡಿಯಾಗುತ್ತೆ. ತರಕಾರಿ ಏನಿರಲ್ಲಲ್ವ, ಹಂಗಾಗಿ ಒಂದೆರಡು ವಿಷಲ್ ಮಾಡಿಸಿದ್ರೆ ಸಾಕು. ಸೊ ತಿಂಡಿ ಎಲ್ಲ ಮುಗಿಸಿ ಮಗ ಇವತ್ತು ಮನಿ ಪ್ಲ್ಯಾಂಟ್ನ ತಂದಿದ್ದ. ಊರಲ್ಲಿ ಹಳೆ ಮನೆ ಹತ್ರ ಇತ್ತು, ಬಟ್ ಇಲ್ಲಿ ಹಾಕ್ಕೊಂಡಿರಲಿಲ್ಲ. ಸೊ ಹಾಕೋಣ ಅಂತಂದ್ಬಿಟ್ಟು ಹೇಳಿದ್ದೆ ತೊಗೊಂಬರೋಕ್ಕೆ. ಸೊ ಊರಿಂದ ತಂದಿದ್ದ ಮನಿ ಪ್ಲ್ಯಾಂಟ್ನೆಲ್ಲ ಒಂದ್ಸರಿ ನೀಟಾಗಿ ತೊಳೆದ್ಬಿಟ್ಟು ಅದು ಒಂದು ಪಿಂಗಾಣಿದು ಪಾಟ್ ಖಾಲಿ ಇತ್ತು, ಸೊ ಅದಕ್ಕೆ ಹಾಕಿಡೋಣ ಅಂತಂದ್ಬಿಟ್ಟು ಹಾಕಿಡ್ತಾಯಿದ್ದೀನಿ. ಮನಿ ಪ್ಲ್ಯಾಂಟನ್ನು ಕ್ಲೀನಾಗಿ ಸ್ವಲ್ಪ ತಳದ್ದು ನೀಟಾಗಿ ಕೂರೋಂಗೆ ಸಿಂಬಿ ಥರ ಸುತ್ತಬಿಟ್ಟು ಆ ಪಾಟೊಳಗೆ ಹಾಕಿ ಆನಂತರ ಕಿಟಕಿಗೆ ಗ್ರಿಲ್ಸಿಗೆ ಕಟ್ತಾಯಿದ್ದೀನಿ. ಸೊ ಸ್ವಲ್ಪನೇ ಬೇರು ಬಿಟ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ರೌಂಡ್ ಮಾಡಿಬಿಟ್ಟು ಪಾಟೊಳಗೆ ಹಾಕಬೇಕು, ಅವಾಗ ಚೆನ್ನಾಗಿ ಬೇರು ಬಿಟ್ಕೊಳ್ಳುತ್ತೆ. ಮಣ್ಣೇನಾದ್ರು ಹಾಕಿದರೆ ಒಂದು ಸ್ವಲ್ಪ ಒಳಗಡೆ ಸೇರಿಸಿದ್ರೆ ಸಾಕು, ಬಟ್ ಇದು ನೀರು ಹಾಕಿ ಬೆಳೆಸೋದ್ರಿಂದ ಒಂದು ಸ್ವಲ್ಪ ಜಾಸ್ತಿನೇ ಬೇರನ್ನ ಒಳಗಡೆ ಬಿಡಬೇಕು. ಸೊ ಈ ರೀತಿ ಕಟ್ಕೊಂಡಿದ್ದೀನಿ. ಈ ರೀತಿ ಮನೇಲಿ ಗ್ರೀನರಿ ಇರೋದ್ರಿಂದ ಒಂಥರ ಮನಸ್ಸೆಲ್ಲ ಯಾವಾಗಲೂ ಸ್ವಲ್ಪ ಖುಷಿಯಾಗಿರುತ್ತೆ. ನನಗಿಂತ ನನ್ನ ಮಗನಿಗೆ ಗ್ರೀನರಿ ಪ್ಲ್ಯಾಂಟ್ಸ್ ಅಂದರೆ ತುಂಬಾ ಇಷ್ಟ. ಅವನಂತೂ ಊರಲ್ಲಿದ್ದಾಗಂತೂ ಸಿಕ್ಕಾಪಟ್ಟೆ ಗಿಡಗಳೆಲ್ಲ ತಂದು ಹಾಕ್ತಾಯಿದ್ದ. ನನಗೇನೆ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆನೇ ಅಂತಲೇ ಹೇಳ್ಬೋದು ಇದ್ರ ಬಗ್ಗೆ ಎಲ್ಲ. ಬಟ್ ಅವನಿಗೆ ಈ ರೀತಿ ತಂದು ಹಾಕ್ಕೊಳ್ಳೋದು ಆ ಥರ ಗಿಡಗಳನ್ನೆಲ್ಲ ಅಂದರೆ ತುಂಬಾ ಇಷ್ಟ. ಸೊ ಈ ರೀತಿ ಮಾ ಒಂದು ಮನಿ ಪ್ಲ್ಯಾಂಟನ್ನು ಕಿಚನಲ್ಲಿ ತಂದು ಇಟ್ಕೊಂಡಿದ್ದೀನಿ. ನೋಡೋಣ ಹೇಗೆ ಚೆನ್ನಾಗಿ ಅನಿಸುತ್ತೆ ಅಂತ, ಚೆನ್ನಾಗಿ ಬರುತ್ತಾ ಇಲ್ವೋ ಗಿಡ ನೋಡಬೇಕು. ಸೊ ನಾನು ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಪೀನಟ್ ಮಸಾಲಾನ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಪೀನಟ್ ಮಸಾಲ ಅಂತೂ ತುಂಬಾ ಚೆನ್ನಾಗಿ ಬಂತು. ಮೊದಲಿಗೆ ಒಂದು ಪಾವನಷ್ಟು ಕಡಲೆ ಬೀಜನ ಕಡಿಮೆ ಉರಿನಲ್ಲೇ ಹುರ್ಕೊಂಡೆ. ಸೊ ಹುರ್ಕೊಂಡೆಲ್ಲ ಆದಮೇಲೆ ಅದನ್ನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಈರುಳ್ಳಿ ಮತ್ತು ಕ್ಯಾರೆಟ್ನ ತುರ್ಕೋತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಮನೇಲಿ ಕ್ಯಾರೆಟು, ಈರುಳ್ಳಿ, ಕಡಲೆ ಬೀಜ ಇದ್ದೇ ಇರ್ತವೆ. ಸೊ ಸಂಜೆ ಟೈಮ್ಗೆ ಈ ಥರ ಮಾಡಿಕೊಂಡ್ರೆ ಮನೇಲಿ ಮಗನಿಗೂ ತುಂಬಾ ಇಷ್ಟ ಆಗುತ್ತೆ, ಮನೆಯವ್ರಿಗೂ ಟೀ ಟೈಮ್ಗೆ ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಸೊ ಈಗ ಈರುಳ್ಳಿ ಮತ್ತು ಕ್ಯಾರೆಟ್ನ ತುರ್ಕೊಂಡಾದಮೇಲೆ ಕಡಲೆ ಬೀಜನೂ ತಣ್ಣಗಾಗಿತ್ತು. ಸೊ ಈ ರೀತಿ ಒಂದು ಜಾಮೂನ್ ಬಟ್ಲಲ್ಲಿ ಈ ರೀತಿ ಸಿಪ್ಪೆನೆಲ್ಲ ಬಿಡಿಸ್ಕೊಂಡೆ. ಈ ರೀತಿ ಉಜ್ಕೊಳ್ಳೋದ್ರಿಂದ ಸಿಪ್ಪೆನೂ ಬಿಡುತ್ತೆ ಮತ್ತು ಕಡಲೆ ಬೀಜನೂ ಎರಡು ಪೀಸ್ ಆಗುತ್ತೆ. ಸೊ ಆ ರೀತಿ ಎಲ್ಲ ಮಾಡಿಕೊಂಡು ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದು ಈಗ ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೋತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟೇ ಸಾಕು, ಯಾಕಂದರೆ ನಮ್ಮನೆ ಖಾರ ಪುಡಿ ತುಂಬಾ ಖಾರ ಇದೆ. ಹಾಗಾಗಿ ಒಂದು ಕಾಲು ಸ್ಪೂನಷ್ಟು ಖಾರ ಪುಡಿನ ಹಾಕ್ಕೋತಾ ಇದ್ದೀನಿ. ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ. ನಾವು ಅಡುಗೆ ತಿಂಡಿಗೆಲ್ಲ ಅರಿಶಿನ ಪುಡಿ ಹಾಕ್ಕೊಂಡ್ರೆ ಕಲ್ಲರು ಚೆನ್ನಾಗಿರುತ್ತೆ ಮತ್ತು ಹೆಲ್ತಿನೂ ಆಗಿರುತ್ತೆ. ಸೊ ಹಾಗಾಗಿ ಎಲ್ಲದಕ್ಕೂ ಜಾಸ್ತಿ ನಾನು ಅರಿಶಿನ ಪುಡಿನ ಹಾಕೇ ಹಾಕಿರ್ತೀನಿ. ಮತ್ತು ಸ್ವಲ್ಪ ಒಂದು ಸ್ಪೂನಷ್ಟು ಚಾಟ್ ಮಸಾಲಾನ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ರಬ್ ಮಾಡಿಟ್ಕೊಂಡಿದ್ದಂಥ ಕಡಲೆ ಬೀಜನ ಹಾಕ್ಕೋತಾ ಇದ್ದೀನಿ. ಸೊ ಕಡಲೆ ಬೀಜನ ಹಾಕ್ಕೊಂಡು ಸ್ವಲ್ಪ ಎಣ್ಣೆಲಿ ಒಂದೆರಡು ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು. ಎಣ್ಣೆ ಜೊತೆ ಚೆನ್ನಾಗಿ ಬೆರ್ಕೋಬೇಕು ಕಡಲೆ ಬೀಜನೂ. ಆವಾಗ ಸ್ವಲ್ಪ ಕ್ರಿಸ್ಪಿನೂ ಆಗ್ತವೆ ಕಡಲೆ ಬೀಜ. ಹಾಗಾಗಿ ಒಂದೆರಡು ಮೂರು ನಿಮಿಷ ಮಿಕ್ಸ್ ಮಾಡಿ ನೀಟಾಗಿ ಹುರ್ಕೊಂಡಾದಮೇಲೆ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಸೊ ಕಡಿಮೆ ಉರಿಲಿ ಹುರ್ಕೋತಾನೆ ಇವನ್ನೆಲ್ಲ ಹಾಕ್ಕೋಬೇಕು. ಬಿಸಿ ಇದ್ದಾಗ ಹಾಕ್ಕೊಂಡ್ರೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಅಂತ. ಉಪ್ಪು ಹಾಕಿ ಒಂದೆರಡು ನಿಮಿಷ ಆದಮೇಲೆ ಕ್ಯಾರೆಟು ಮತ್ತು ಈರುಳ್ಳಿನ ಹಾಕ್ಕೋತಿದ್ದೀನಿ. ಸ್ಟವ್ ಆಫ್ ಮಾಡಿ ಕ್ಯಾರೆಟು ಮತ್ತು ಈರುಳ್ಳಿನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕ್ಯಾರೆಟು ಮತ್ತು ಈರುಳ್ಳಿಗೆ ಉಪ್ಪು ಮತ್ತು ಖಾರ ಚೆನ್ನಾಗಿ ಅಂಟ್ಕೋಬೇಕು. ಈವ್ನಿಂಗ್ ಸ್ನ್ಯಾಕ್ಸ್ಗಂತೂ ಸೂಪರಾಗಿರುವಂಥ ರೆಸಿಪಿ ಅಂತಲೇ ಹೇಳ್ಬಹುದು. ಮತ್ತು ಸ್ವಲ್ಪ ನಿಂಬೆಹಣ್ಣನ್ನು ರಸನೂ ಹಾಕ್ಕೋತಿದ್ದೀನಿ. ಉಪ್ಪು ಖಾರ ಹುಳಿ ಸೇರಿದ್ರೇ ತುಂಬಾ ಯಮ್ಮಿ ಯಮ್ಮಿಯಾಗಿರುವಂಥ Peanut masala ready ಆಗುತ್ತೆ. ಯಾವುದೇ ತಿಂಡಿಗಾದರೂ ಅಷ್ಟೇ ಉಪ್ಪು, ಖಾರ, ಹುಳಿ ಕರೆಕ್ಟಾಗಿದ್ದರೆ ಅದ್ರ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಸ್ವಲ್ಪ ಖಾರ ಇತ್ತು, ಸೊ ಅದನ್ನು ಹಾಕ್ಕೊಂಡೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಟೇಸ್ಟು. ಸೊ ಟೀ ಟೈಮ್ಗಂತೂ ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬಹುದು. ನಮ್ಮಲ್ಲಂತೂ ಎಲ್ಲರೂ ತುಂಬಾ ಇಷ್ಟಪಟ್ಟರು. ಸೊ ನೀವು ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.